ಇನ್ನು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗಿನ ಟಿಕೆಟ್ ಗೊಂದಲ ಇದು ಬಿಜೆಪಿಯಲ್ಲೇ ದೊಡ್ಡ ಹಂಗಾಮಕ್ಕೆ ಕಾರಣ ಆಗ್ತಾ ಇದೆ. ಯಾಕಂತ ಅಂದ್ರೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ಗೆ ಈ ಬಾರಿ ಟಿಕೆಟ್ ಸಿಕ್ಬಿಡುತ್ತೆ ಅನ್ನುವಂತ ವಿಚಾರ ಬಹಳ ಬಲವಾಗ್ತಾ ಇದ್ದ ಹಾಗೆ ಹಾಲಿ ಸಂಸದರಾಗಿರುವಂತ ಪ್ರತಾಪ್ ಸಿಂಹ ಅವರು ಸಿಡಿದೆದ್ದಿದ್ದಾರೆ. ಅದರಲ್ಲೂ ಕೂಡ ಇವತ್ತು ಬಹಳ ಸುದೀರ್ಘವಾಗಿ ಸಾಲು ಸಾಲು ಟಾಂಗ್ಗಳನ್ನ ಕೊಟ್ಟಿದ್ದಾರೆ ಯದುವೀರ್ ಅವರಿಗೆ. ತಮಗಿರುವಂತಹ ಅಸಮಾಧಾನವನ್ನ ಇವತ್ತು ಅವರು ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆನೆ ಕೆಲ ಬಿಜೆಪಿಯ ಶಾಸಕರುಗಳು ಪ್ರತಾಪ್ ಸಿಂಹ ಅವರು ಹಿಂಗೆಲ್ಲ ಮಾತನಾಡಬಾರ್ದು, ಯಾರಿಗೆ ಟಿಕೆಟ್ ಕೊಟ್ಟರು ಕೆಲಸ ಮಾಡ್ಲಿ ಅಂತ ಸಲಹೆ ಕೊಡ್ತಿದ್ದಾರೆ. ಮತ್ತೊಂದಷ್ಟು ಮಂದಿ ಇನ್ನು ಟಿಕೆಟೇ ಅನೌನ್ಸ್ ಆಗಿಲ್ಲ, ಅಲ್ಲಿ ತನಕ ಕಾಯಲಿ ಅಂತ ಸಲಹೆ ಕೊಡ್ತಿದ್ದಾರೆ. ಹಾಗಾದ್ರೆ ಮೈಸೂರಿನ ಬಿಜೆಪಿ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ ಆಗಿರುವಂತಹ ಗೊಂದಲ ಏನು, ಬನ್ನಿ ನೋಡೋಣ.
ಲಕ್ಷಾಂತರ ಜನ ಸಜ್ಜನರ ಹಾರೈಕೆ ಮತ್ತು ಪ್ರಾರ್ಥನೆಗಳಿಗೆ ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗಿಂತ ಜಾಸ್ತಿ ಶಕ್ತಿ ಇದೆ.
ಹತ್ತು ವರ್ಷ ಕೆಲಸ ಮಾಡೋ ಅವಕಾಶನ ನೀವು ಕೊಟ್ಟಿದ್ದೀರಿ. ನೀವು
ನಿಮ್ಮ ಮನೆ ಬಾಗಿಲು ಕಾಯೋ ಎಂ ಪಿ ಬೇಕೇ ಹೊರತು ನೀವ್ಯಾರ್ದೋ ಮನೆ ಬಾಗಿಲು ಕಾಯುವಂಥ ಪರಿಸ್ಥಿತಿ ನಿಮ್ಗೆ ಬರಬಾರ್ದು.
ಅದು ಎರಡ್ ಸಾವಿರದ ಹದಿನಾಲ್ಕು. ಪತ್ರಕರ್ತರಾಗಿದ್ದ ಪ್ರತಾಪ್ ಸಿಂಹಗೆ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಸಿಕ್ಕಿತ್ತು. ನರೇಂದ್ರ ಮೋದಿ ಅಲೆಯಲ್ಲಿ ಪ್ರತಾಪ್ ಸಿಂಹ ಅನಾಮತ್ತಾಗಿ ಗೆದ್ದು ಸಂಸದರಾಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಮತ್ತೆ ಪ್ರತಾಪ್ ಸಿಂಹಗೆ ಮಣೆ ಹಾಕಿತ್ತು. ಆಗಲೂ ಪ್ರತಾಪ್ ಸಿಂಹ ವಿಜಯದ ಮಾಲೆ ಹಾಕೊಂಡಿದ್ರು. ಸದ್ಯ ಬದಲಾದ ರಾಜಕೀಯ ಕಾಲಘಟ್ಟದಲ್ಲಿ ಲೋಕಸಭೆ ಚುನಾವಣೆ ಎದುರಾಗಿದೆ. ಆದರೆ ಈ ಬಾರಿ ಮೈಸೂರು ಕ್ಷೇತ್ರದ ಬಿಜೆಪಿ ಟಿಕೆಟ್ ಪ್ರತಾಪ್ ಸಿಂಹ ಕೈತಪ್ಪುವ ಸಾಧ್ಯತೆ ಇದೆ. ಯಾಕಂದ್ರೆ ನಿನ್ನೆ ದೆಹಲಿಯಲ್ಲಿ ಬಿಜೆಪಿ ಸಭೆ ನಡೆದಿತ್ತು. ಆ ಸಭೆಯಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಕ್ಷೇತ್ರಗಳ ಅಭ್ಯರ್ಥಿಗಳ ಬಗ್ಗೆ ಚರ್ಚೆ ನಡೆದಿತ್ತು. ಮೈಸೂರು ಕ್ಷೇತ್ರದಿಂದ ಮಹಾರಾಜ ಯದುವೀರ್ ಕಣಕ್ಕಿಳಿಸುವ ಚರ್ಚೆಯಾಗಿದೆ ಅಂತ ಹೇಳಲಾಗಿದೆ. ಇನ್ನು ಈ ವಿಚಾರ ಹರಡಿದ ಬೆನ್ನಲ್ಲೇ ಪ್ರತಾಪ್ ಸಿಂಹ ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ಬಂದು ಮಾತನಾಡಿದ್ರು. ಹತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ಇದಕ್ಕಿಂತ ಇನ್ನೇನು ಬೇಕು ಅಂತ ಟಿಕೆಟ್ ಕೈ ತಪ್ಪುವ ಸುಳಿವು ನೀಡಿದ್ರು.
ಹತ್ತು ವರ್ಷ ಕೆಲಸ ಮಾಡೋ ಅವಕಾಶನ ನೀವು ಕೊಟ್ಟಿದ್ದೀರಿ. ನೀವು ಮೂವತ್ತು ವರ್ಷದಲ್ಲಿ ಯಾರನ್ನ ರಿಪೀಟ್ ಮಾಡಿಲ್ಲ, ನನ್ನನ್ನು ರಿಪೀಟ್ ಮಾಡಿದ್ರಿ. ಇದಕ್ಕಿಂತ ನನಗೆ ಏನು ಮಾಡಲ್ಲ, ನಾನು ನಿಮ್ಮ ಮನೆ ಸುತ್ತೀನಿ, ನಾನು ಲೀಡರ್ ಮನೆಗೆ, ನಾನು ಪೊಲಿಟಿಕಲ್ ಸರ್ವೈವಲ್ಗೋಸ್ಕರ ಯಾರ್ದೋ ಮನೆ ನಾನು ಸುತ್ತಲ್ಲ.
ಆದ್ರೆ ಇದಾದ ಬಳಿಕ ಇವತ್ತು ಬೆಳಗ್ಗೆ ಮನೆಯಿಂದ ಹೊರಡೋ ವೇಳೆ ಮತ್ತೆ ವಿಶ್ವಾಸದಲ್ಲೇ ಇದ್ರು. ದುಷ್ಟರ ಕೆಟ್ಟ ಪ್ರಯತ್ನ ಅಂತ ಆರೋಪಿಸ್ತಲೇ ನನಗೆ ಟಿಕೆಟ್ ಸಿಗುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಲಕ್ಷಾಂತರ ಜನ ಸಜ್ಜನರ ಹಾರೈಕೆ ಮತ್ತು ಪ್ರಾರ್ಥನೆಗಳಿಗೆ ದುರ್ಜನರ ಕೆಟ್ಟ ಆಲೋಚನೆ ಮತ್ತು ಪ್ರಯತ್ನಗಳಿಗಿಂತ ಜಾಸ್ತಿ ಶಕ್ತಿ ಇದೆ. ಒಳ್ಳೆಯದಾಗುತ್ತೆ, ನನಗೆ ಟಿಕೆಟ್ ಸಿಗುತ್ತೆ.
ಇದಾಗಿ ಬಿಜೆಪಿ ಸಭೆಗೆ ಹೋಗೋ ಮುನ್ನ ಯದುವೀರ್ ಸ್ಪರ್ಧೆ ಬಗ್ಗೆ ಕೇಳಿದಾಗ ಪ್ರತಾಪ್ ತಮ್ಮ ಬುದ್ಧಿವಂತಿಕೆ ತೋರಿಸಿದ್ರು. ಮಹಾರಾಜರನ್ನ ಹೊಗಳ್ತಲೇ ಯದುವೀರ್ ಸಂಸದರಾದ್ರೆ ಏನೆಲ್ಲ ಆಗಬಹುದು ಅನ್ನೋ ಬ್ಲೂ ಪ್ರಿಂಟ್ ಕೊಟ್ರು.
ಅರಮನೆಯ ಹವಾನಿಯಂತ್ರಿತ ಕೊಠಡಿಯಲ್ಲಿ ರಾಜನಾಗಿ ಇರುವ ಬದಲು ರಾಜ ಮತ್ತು ಪ್ರಜೆಗಳ ಮಧ್ಯದಲ್ಲಿ ವ್ಯತ್ಯಾಸ ಇಲ್ಲ, ನಾನು ಪ್ರಜೆಗಳ ರೀತಿಯಲ್ಲಿ ಬದುಕ್ತೀನಿ ಅಂತ ಬಂದಾಗ ಅದನ್ನು ಸ್ವಾಗತಿಸಲೇಬೇಕಾಗುತ್ತೆ. ನಾವು ನಮ್ಮಲ್ಲಿ ಪಕ್ಷದಲ್ಲಿ ಒಂದು ಪ್ರೋಟೋಕಾಲ್ ಇರ್ತವೆ, ಈಗ ನಮ್ಮದು ಕಾರ್ಯಕಾರಿಣಿ ಇರ್ತದೆ. ಇಂಥ ಕಾರ್ಯಕಾರಿಣಿಯಲ್ಲಿ ಅಧ್ಯಕ್ಷರು ಅವರು ಇವರೆಲ್ಲ ಮೇಲೆ ಕೂತಿರ್ತಾರೆ, ನಾವು ಅಲ್ಲೇನು ಕೆಳಗಡೆ ಕೂತಿರ್ತೀವಿ. ರಾಜರು ಕೆಳಗಡೆ ಕೂರ್ಲಿಕ್ಕೂ ರೆಡಿ ಇದ್ದಾರೆ. ಏರ್ಪೋರ್ಟಿಗೆ ಹೋಗ್ತೀವಿ, ಏರ್ಪೋರ್ಟಿಗೆ ಹೋದಾದ ಕೂಡಲೇ ಅಲ್ಲೂ ಕೂಡ ಮಂತ್ರಿಗಳು ಬರ್ತಾರೆ. ಅಲ್ಲೂ ಹೋಗಿ ಮಂತ್ರಿಗಳಿಗೆ ಬುಕೆ ಕೊಟ್ಟು ಖಾಲಿ ನಮಸ್ಕಾರ ಹಾಕಿ ಮೈಸೂರಿಗೆ ಬರಮಾಡ್ಕೋತೀವಿ. ಎಕ್ಸಿಬಿಷನ್ ಗ್ರೌಂಡ್ ಅಭಿವೃದ್ಧಿ ಮಾಡ್ಬೋದು, ಚಾಮುಂಡಿ ಬೆಟ್ಟನ ಅಭಿವೃದ್ಧಿ ಮಾಡ್ಬೋದು, ಅಡ್ಮಿನಿಸ್ಟ್ರೇಟಿವ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ನಮಗೆ ಸಿಗುತ್ತೆ, ಲಲಿತ್ ಮಹಲ್ ಪ್ಯಾಲೇಸ್ ಸಿಗುತ್ತೆ, ಆಮೇಲೆ ಹೆಲಿಪ್ಯಾಡ್ ಸಿಗುತ್ತೆ ನಮಗೆ. ಆನಂತರ ನಿಮಗೆ ವಿಜಯಶ್ರೀಪುರದವರಿಗೆ ಅನುಕೂಲ ಆಗುತ್ತೆ, ಸಿದ್ಧಾರ್ಥ ನಗರದವರಿಗೆ, ಸಿದ್ಧಾರ್ಥ ಲೇಔಟ್ ಅವ್ರಿಗೆ ಅನುಕೂಲ ಆಗುತ್ತೆ. ಇಷ್ಟೆಲ್ಲ ಆಸ್ತಿ ನಮಗೆ ಸಿಗುತ್ತೆ.
ಇಷ್ಟೇ ಅಲ್ಲ, ಯದುವೀರ್ ಅವರಿಗೆ ಆಫರ್ ಕೊಟ್ಟ ತಮ್ಮದೇ ಪಕ್ಷದ ರಾಜ್ಯ ನಾಯಕರಿಗೆ ತಮ್ಮದೇ ಧಾಟಿಯಲ್ಲಿ ಪ್ರತಾಪ್ ಸಿಂಹ ಪರೋಕ್ಷವಾಗಿ ತಿವಿದ್ರು.
ಉದಾರ ಮನಸ್ಸನ್ನು ಇಟ್ಕೊಂಡಿರುವಂತಹ ಮಹಾರಾಜರನ್ನ ಮನವೊಲಿಸಿ ನಮ್ಮ ಪಕ್ಷಕ್ಕೆ ಕರೆತಂದು ಅವರಿಗೆ ಟಿಕೆಟ್ ಕೊಡ್ತಾ ಇರುವಂಥ ನಮ್ಮ ರಾಜ್ಯ ನಾಯಕರಿಗೂ ಕೂಡ ಧನ್ಯವಾದ ಹೇಳ್ತೀನಿ.
ಇನ್ನು ಬಿಜೆಪಿ ಸಭೆಯಲ್ಲೂ ಪ್ರತಾಪ್ ಸಿಂಹ ಕಾರ್ಯಕರ್ತರಿಗೆ ಸಂದೇಶ ಕೊಡೋದನ್ನ ಬಿಡ್ಲಿಲ್ಲ. ನಿಮ್ಮನೆ ಕಾಯೋ ಎಂಪಿ ಬೇಕು, ನೀವು ಎಂಪಿ ಮನೆ ಕಾಯೋ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿದಾಗ ಯದುವೀರ್ ಸ್ಪರ್ಧೆ ಗಮನದಲ್ಲಿಟ್ಕೊಂಡು ಹೇಳ್ದಂತಿತ್ತು.
ಯಾರಿಗಾರು ಒಂದು ಟಿಕೆಟ್ ಸಿಕ್ಕಿದ ಕೂಡಲೇ ಈಗ ಒಳಗಡೆಯಿಂದ ಖುಷಿ ಪಡ್ತಾ ಇರ್ತೀರಿ. ಅರೆ ಒಂದು ತಿಳ್ಕೊಬಿಡಿ, ನಿಮ್ಮ ಮನೆ ಬಾಗಿಲು ಕಾಯೋ ಎಂ ಪಿ ಬೇಕೇ ಹೊರತು ನೀವ್ಯಾರ್ದೋ ಮನೆ ಬಾಗಿಲು ಕಾಯುವಂಥ ಪರಿಸ್ಥಿತಿ ನಿಮ್ಗೆ ಬರಬಾರ್ದು.
ಲೋಕಸಭೆ ಚುನಾವಣೆಗೆ ಬಿಜೆಪಿಯಿಂದ ಯದುವೀರ್ಗೆ ಟಿಕೆಟ್ ಕನ್ಫರ್ಮ್ ಅಂತ ಹೇಳಲಾಗ್ತಿದೆ. ಮೈಸೂರು ಕೊಡಗು ಕ್ಷೇತ್ರಕ್ಕೆ ಯದುವೀರ್ ಅವರೇ ಅಭ್ಯರ್ಥಿ. ಈ ಬಗ್ಗೆ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಆದ್ರೆ ಇದೇ ಯದುವೀರ್ ಒಂದು ವರ್ಷದ ಹಿಂದೆ, ಅಂದ್ರೆ ಕಳೆದ ಬಾರಿ ದಸರಾ ವೇಳೆ ಟಿವಿ ನೈನ್ಗೆ ಎಕ್ಸ್ಕ್ಲೂಸಿವ್ ಆಗಿ ಸಂದರ್ಶನ ಕೊಟ್ಟಿದ್ರು. ಸಂದರ್ಶನದಲ್ಲಿ ರಾಜಕೀಯ ಬಗ್ಗೆ ಮಾತನಾಡಿದ ಯದುವೀರ್, ನನಗೆ ರಾಜಕೀಯದಲ್ಲಿ ಯಾವುದೇ ಆಸಕ್ತಿ ಇಲ್ಲ, ನನ್ನ ಆಕಾಂಕ್ಷೆಗಳು ರಾಜಕೀಯದ ಜೊತೆ ಹೊಂದಾಣಿಕೆಯಾಗಲ್ಲ ಅಂತ ಹೇಳಿದ್ರು.
ನಾನು ಕಳೆದ ಬಾರಿನೂ ಕೂಡ ತಮ್ಮ ಕೇಳಿದ್ದೆ, ಈ ಬಾರಿನೂ ಕೇಳ್ತಾ ಇದ್ದೀನಿ, ರಾಜಕೀಯದ ಬಗ್ಗೆ ಏನಾದರೂ ಒಲವಿದೆಯಾ?
ಇಲ್ಲ, ಆವಾಗ ಕೇಳಿರೋ ಪ್ರಶ್ನೆಗೆ ಆವಾಗ ಆವಾಗ ಕೊಟ್ಟಿರೋ ಉತ್ತರನೇ. ನನಗೆ ರಾಜಕೀಯದಲ್ಲಿ ಯಾವುದೇ ರೀತಿ ಆಸಕ್ತಿ ಇಲ್ಲ, ಅದು ಆಸಕ್ತಿ ಇವಾಗಲೂ ಬಂದಿಲ್ಲ.
ಹ್ಮ್ ಹ್ಮ್ ಬಟ್ ಈ ರಾಜಕೀಯ ಕ್ಷೇತ್ರದಲ್ಲಿ ಬದಲಾವಣೆ ಆಗಬೇಕು, ಸ್ವಲ್ಪ ಹೆಚ್ಚೆಚ್ಚು ಕೆಲಸ ಕಾರ್ಯಗಳಾಗಬೇಕು, ಕಮಿಟೆಡ್ ಇರುವಂಥವ್ರು ಬರಬೇಕು, ರೆಸ್ಪಾನ್ಸಿಬಲ್ ಇರುವಂಥ ನಾಯಕರು ಬರಬೇಕು, ಅಭಿವೃದ್ಧಿ ಆಗಬೇಕು, ಆ ಥರ ಅನ್ಸಲ್ವಾ ಸರ್?
ಅದು ಬಹುಶಃ ಇರ್ಬೋದು. ಯಾವಾಗಲೂ ಈ ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗಬೇಕು ಅಂತ ಯಾವಾಗಲೂ ಒಂದು ದೊಡ್ಡ ಆಸೆ. ಆದರೆ ನನ್ನ ಕೇಪಬಿಲಿಟೀಸ್ ಏನಿದೆ, ನನ್ನಲ್ಲಿ ಏನು ಆಕಾಂಕ್ಷೆಗಳಿದ್ದಾವೆ, ಅದು ರಾಜಕೀಯ ಜೊತೆ ಅಲೈನ್ ಆಗಲ್ಲ.
ಸಿದ್ದರಾಮಯ್ಯ ಕುರ್ಚಿ ಉಳಿಸಬೇಕು ಅನ್ನೋರು ನನ್ನ ಟಿಕೆಟ್ ತಪ್ಪಿಸಬಹುದು ಅನ್ನೋ ಅಡ್ಜಸ್ಟ್ಮೆಂಟ್ ಆರೋಪವನ್ನ ಪ್ರತಾಪ್ ಸಿಂಹ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಿಎಂ ಸಿದ್ದರಾಮಯ್ಯ ಪ್ರತಾಪ್ ಸಿಂಹ ಹೆಸರು ಕೆಡಿಸಿಕೊಂಡಿರಬಹುದು ಅಂತ ಹೇಳಿದ್ರು. ಇನ್ನು ಕೊನೆಯವರೆಗೂ ಅವಕಾಶವಿದೆ, ಆಶಾಭಾವನೆ ಇರಬೇಕು ಅಂತ ಆರ್ ಅಶೋಕ್ ಹೇಳಿದ್ರು.
ನನ್ನನ್ನು ಸೋಲ್ಸೋಕ್ಕಾಗಲಿಲ್ಲ ಅಂದ ಕೂಡಲೇ ಅಲ್ಲಿ ಕಾಂಗ್ರೆಸ್ ಹೋದ ಕೂಡಲೇ ಸಿದ್ದರಾಮಯ್ಯನವ್ರ ಚೇರ್ ಅಲ್ಲಾಡುತ್ತೆ. ಸಿದ್ದರಾಮಯ್ಯನವರು ಚೇರ್ನ ಉಳಿಸೋದಕ್ಕೆ ನನ್ನನ್ಗೆ ಯಾಕ್ರಿ ಟಿಕೆಟ್ ತಪ್ಸೋಕೆ ಬರ್ತಾರೆ? ಅಂದರೆ ಸಿದ್ದರಾಮಯ್ಯನವ್ರ ಚೇರ್ ಉಳಿಸ್ಬೇಕು ಅಂತ ಯಾರಿಗಾರು ಆಸೆ ಇದ್ದರೆ ಅವರು ನನಗೆ ಟಿಕೆಟ್ ತಪ್ಪಿಸ್ಬೇಕು ಅಂತ ಬರ್ತಾರೆ.
ಎರಡು ಸಾರಿ ಎಂ ಪಿ ಆಗಿದ್ದಾರಲ್ಲ, ನಮ್ಮ ಕುರ್ಚಿ ಅಳ್ಳಾಡ್ಲಿ.
ನನಗೆ ಚರ್ಚೆ ಆಗಿದೆ, ಆದರೆ ನಾಲ್ಕು ಗೋಡೆಗಳ ಮಧ್ಯೆ ಏನು ಚರ್ಚೆ ಆಗಿದೆ ಅದನ್ನು ನಾವು ಹೇಳೋಕ್ಕಾಗಲ್ಲ. ಸೊ ನಾವು ಎಲ್ಲರೂ ಯಾರ್ಯಾರು ಸಿಟ್ಟಿಂಗ್ ಎಂ ಪಿ ಇದ್ದಾರೆ ಅವರೆಲ್ಲರೂ ಕೂಡ ಭರವಸೆ ಇಟ್ಕೊಂಡು ಕೆಲಸ ಮಾಡಬೇಕು.
ಸದ್ಯ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗೋ ಸಾಧ್ಯತೆಗಳಿಲ್ಲ ಅಂತ ಹೇಳಲಾಗ್ತಿದೆ. ಆದ್ರೆ ಯಾರಿಗೆ ಮೈಸೂರು ಟಿಕೆಟ್ ಅನ್ನೋ ಕುತೂಹಲ ತಣ್ಣಗಾಗಲು ಬಿಜೆಪಿ ಪಟ್ಟಿ ಬಿಡುಗಡೆಯಾಗಬೇಕಿದೆ. Bureau report, T V nine.